ನಮಸ್ಕಾರ ವೀಕ್ಷಕರೇ, R ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಗೋಸ್ಕರ ಉಪವಾಸ ಸತ್ಯಾಗ್ರಹ ಕೊಡಬೇಕಂತ ನಿರ್ಣಯ ಮಾಡಿದ್ವಿ. ಅದರಿಂದ ನಮ್ಮ ಅಧ್ಯಕ್ಷರಾದಂಥ ಬೈರಕ್ದಾರ್ ಅವರು ಮುಂದಿನ ವಿವರಣೆಯನ್ನು ಅವರು ನಿಮ್ಗೆ ಹೇಳ್ತಾರೆ.
ನಾವು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಹಾಗೂ ರೈಲು ಹೋರಾಟ ಸಮಿತಿ ವತಿಯಿಂದ ಕಳೆದ 20 ವರ್ಷಗಳಿಂದ ರಾಮದುರ್ಗ ನಗರದಲ್ಲಿ ಹೊಸ ರೈಲು ಮಾರ್ಗಕ್ಕಾಗಿ ಹೋರಾಟ ಮಾಡ್ಕೊತ ಬಂದೀವಿ. ಅದರ ಫಲವಾಗಿ 2019ರಲ್ಲಿ ಸರ್ವೆ ಆಗಿತ್ತು. ಮತ್ತೆ ಕೆಲವು ಕಾರಣಾಂತರದಿಂದ ಕೆಲಸ ಪ್ರಾರಂಭ ಆಗಿಲ್ಲ. ನಾವು ಕಳೆದ 20 ವರ್ಷದಿಂದ ಸತತವಾಗಿ ಹೋರಾಟ ಮಾಡಿದ ಫಲವಾಗಿ ಸರ್ವೆ ಆಯಿತು. ಆದರೆ ಕೆಲಸಗಳನ್ನು ಪ್ರಾರಂಭ ಮಾಡಲಿಕ್ಕೆ ಸರ್ಕಾರದವರು ಇಚ್ಛೆ ಪಟ್ಟಿಲ್ಲ ಅಥವಾ ಏನು ಕೊರತೆ ಗೊತ್ತಾಗಿಲ್ಲ. ನಂತರ ರಾಮದುರ್ಗದ ಕೆಲವು ಹಿರಿಯರು, ವಿವಿಧ ಸಂಘಟನೆಯವರು ಎಲ್ಲರೂ ಸೇರಿ ಈ ಹೋರಾಟಕ್ಕೆ ಬೆಂಬಲ ಕೊಡಕತ್ತರು. ಆಮೇಲೆ ಸ್ವತಃ ಹೋರಾಟಕ್ಕೆ ಭಾಗಿಯಾದರು. ಈಗ ಕಳೆದ ವರ್ಷದಿಂದ ಅಂತೂ ತೀವ್ರವಾಗಿ ನಾವು ಹೋರಾಟವನ್ನು ಮಾಡ್ತಾ ಬಂದಿದ್ದೇವೆ. ನಾವು ಕಳೆದ ತಿಂಗಳು 23ನೇ ತಾರೀಕು ಜೂನ್ ಮೊದಲು ಜೂನ್ 23ರಂದು ಮನವಿ ಕೊಟ್ಟಿದ್ದೀವಿ ಸರ್ಕಾರಕ್ಕೆ. ಸರ್ಕಾರದಿಂದ ಯಾವುದೇ ನಮಗೆ ಉತ್ತರ ಬಂದಿಲ್ಲ. ತಹಸೀಲ್ದಾರ್ ಸಾಹೇಬರು ಹಾಗೂ AC office, DC ಆಫೀಸಿಂದ ನಾವು ಇದನ್ನ ಸರ್ಕಾರಕ್ಕೆ ಮುಂದೆ ಕಳಿಸಿದ್ದೀವಿ ಅಂತ ಇಷ್ಟು ಹೇಳಿದ್ರು. ಆದರೆ ಯಾವುದೇ ಸ್ಪಂದನೆ ಕೊಡಲಿಲ್ಲ. ಮತ್ತೆ 23 ಜುಲೈ ನಾನು ಮತ್ತೆ ಮನವಿ ಕೊಟ್ಟಿವಿ. ಇಲ್ಲ, ನಾವು ಸರ್ಕಾರ ಕೂಡ ಸ್ಪಂದಿಸ್ತಾ ಇಲ್ಲ, ಅಧಿಕಾರಿಗಳು ನಮ್ಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ಅದಕ್ಕಾಗಿ ನಾವು ಉಪವಾಸ ಸತ್ಯಾಗ್ರಹ ಕೂಡಲಿಕ್ಕೆ ಬಯಸಿದ್ದೀವಿ ಅಂತೇಳಿ ಮತ್ತೆ ಮನವಿ ಕೊಟ್ಟಿವಿ. ಈಗ ಯಾವುದೇ ನಾವು ಮನವಿ ಕೊಟ್ಟರು ನಮಗೆ ಸರಿಯಾಗಿ ಸ್ಪಂದನೆ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ನಮ್ಮ ವೇದಿಕೆ ವತಿಯಿಂದ 11 ಸೋಮವಾರ, ಬರುವ ಸೋಮವಾರ 11/8/2025ರಂದು ಮಿನಿ ವಿಧಾನಸೌಧ ಎದುರಿಗೆ ಸ್ಟೇಜ್ ಹಾಕೊಂಡು ಉಪವಾಸ ಸತ್ಯಾಗ್ರಹ ಮಾಡಲಿಕ್ಕೆ ಬಯಸಿದ್ದೇವೆ. ಖಂಡಿತವಾಗಿ ಕುಂದಿರ್ತೀವಿ. ಈಗ ತಹಸೀಲ್ದಾರ್ ಸಾಹೇಬರಿಗೆ, ಆಮೇಲೆ ಪೊಲೀಸ್ ಸ್ಟೇಷನ್ಗೆಲ್ಲ, ಪೊಲೀಸ್ ಇಲಾಖೆಗೆ ಮನವಿ ಕೊಟ್ಟಿದ್ದೀವಿ. ಇವತ್ತಿಗೆ ಪ್ರೆಸ್ ಮೀಟ್ ಮುಗಿದ ತಕ್ಷಣ ನಾವು ಎಲ್ಲ ಇಲಾಖೆಗೆ ಹೋಗಿ ಪರ್ಮಿಷನ್ ಕೂಡ ತಗೋತೀವಿ. ಈಗ ತಮ್ಮ ಈ ವೇದಿಕೆ ವತಿ ತಮ್ಮ ಕಡೆಯಿಂದ ನಾವು ಇಡೀ ನಮ್ಮ ರಾಮದುರ್ಗ ತಾಲೂಕಿನಾದ್ಯಂತ ಹಿರಿಯರಿಗೆ, ಗಣ್ಯಮಾನ್ಯರಿಗೆ, ಎಲ್ಲ ಸಂಘಟನೆಯವರಿಗೆ, ಎಲ್ಲ ಪದಾಧಿಕಾರಿಗಳಿಗೆ ವಿನಂತಿ ಮಾಡ್ಕೊತೀವಿ. ನಾವು ನಾಳೆ ಸೋಮವಾರ 11ನೇ ತಾರೀಕಿಗೆ ನಾವು ಉಪವಾಸ ಸತ್ಯಾಗ್ರಹ ಕೂಡ್ತಾ ಇದ್ದೀವಿ. ತಮ್ಮೆಲ್ಲರ ಬೆಂಬಲ ಇರಲಿ, ತಮ್ಮೆಲ್ಲರ ಸಹಕಾರ ಇರಲಿ. ನಾವು ಯಾವುದೇ ಕಾರಣಕ್ಕೂ ಸಂಬಂಧಪಟ್ಟ ಅಧಿಕಾರಿಗಳು, ರೈಲ್ವೆ ಸಚಿವರು ಬರುವವರೆಗೆ ಉಪವಾಸವನ್ನ ಕೂತು ಏಳಂಗಿಲ್ಲ, ಉಪವಾಸ ಸತ್ಯಾಗ್ರಹವನ್ನ ಬಿಟ್ಟು ಬಿಡಂಗಿಲ್ಲ, ಏಳಂಗಿಲ್ಲ. ಯಾಕೆ ಅವ್ರು ಬರುವವರೆಗೆ ಉಗ್ರವಾಗಿ ನಾವು ಎಲ್ಲ ನಮ್ಮ ಜೊತೆಗೆ ಬಹಳಷ್ಟು ಜನ ಮೊನ್ನೆ ಒಂದು 10 ಜನ ಹೆಸರು ಬರ್ಸಿದ್ರು. ಅದರಲ್ಲಿ ನನ್ನ ಜೊತೆಗೆ DF Haji ಅವರು, ನೆಲ್ಲೂರವರು, ಆಮೇಲೆ ಮಂಜುನಾಥ್ ಮಾದರ್, ಹೀಗೆ ಕೆಲವು CS Hiremath ಸ್ವಾಮಿಗಳು, ಈ ಥರ ಒಂದು 10 ಜನ ನಮ್ಗೆ ಹೆಸರು ಬರ್ಸಿದ್ದಾರೆ. ಉಪವಾಸ ಸತ್ಯಾಗ್ರಹ ನಿಮ್ಮ ಜೊತೆಗೆ ನಾವು ಕೂಡ್ತೀವಿ ಅಂತೇಳಿ. ನಾವು ಯಾವುದೇ ಸಂದರ್ಭ ಬಂದರೂ, ಯಾರು ಹೇಳಿದ್ರು ಕೂಡ ಉಪವಾಸ ಸತ್ಯಾಗ್ರಹವನ್ನು ಬಿಟ್ಟು ಹೇಳಂಗಿಲ್ಲ. ನಮ್ಗೆ ಬರೀ ಏನು ಸರ್ಕಾರ ಬಂದು ಮನವೊಲಿಸಿ ಹೋದ್ರೆ ನಾವು ಕೇಳಂಗಿಲ್ಲ. ಸಂಬಂಧಪಟ್ಟ ಸಚಿವರು, ಆಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮಗೆ ಬರೀ ಬಾಯಿ ಮಾತಿಗೆ ಹೇಳಬಾರ್ದು, ಮಾಡೇ ಮಾಡ್ತೀವಿ ಅಂತ ಹೇಳಿದ್ರೆ ಮಾತ್ರ ನಾವು ಉಪವಾಸ ಸತ್ಯಾಗ್ರಹ ಬಿಟ್ಟು ಹೇಳ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಈ ತಮ್ಗೆ ವಿನಂತಿ ಏನಪ್ಪಾ ಅಂತಂದ್ರೆ, ನಾವು ಈ ಸತ್ಯಾಗ್ರಹವನ್ನ ಮಾಡಲಿಕ್ಕೆ ಏನ ಬಯಸಿದ್ದೀವಿ, ತಮ್ಮೆಲ್ಲರ ಸಹಕಾರ ಇರಲಿ. ಈ ಇಡೀ ರಾಮದುರ್ಗ ತಾಲೂಕಿನಾದ್ಯಂತ ಎಲ್ಲ ಸಂಘಟನೆಯವರಿಗೆ, ಎಲ್ಲ ಅವರವರನ್ನದೇ ಯಾವುದೇ ಜಾತಿ ಭೇದ ಭಾವ ಬಿಟ್ಟು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಬೆಂಬಲ ನಮಗೆ ಇರಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.